ಮನೆ ಅಧ್ಯಕ್ಷರೇ, ಗ್ರಾಮೀಣಾಭಿವೃದ್ಧಿ ಇಲಾಖೆಗೆ ಸಂಬಂಧಪಟ್ಟಂತೆ ಅವರು ಬೆಳಕು ಚೆಲ್ತಾ ಇದ್ರು.
ಹೌದು,
ನಾನು ಮುಖ್ಯಮಂತ್ರಿಗಳು ಇಲ್ಲೇ ಇದ್ದಾರೆ, ಅವ್ರ ಗಮನಕ್ಕೆ ತರ್ತೇನೆ. ಕಳೆದ ಬಾರಿ ಡಿಸೆಂಬರ್ನಲ್ಲಿ ನಡೆದಂತ ಬೆಳಗಾವಿ ಅಧಿವೇಶನದಲ್ಲಿ ಮಳೆ ಹಾನಿಗೆ ಸಂಬಂಧಪಟ್ಟಂತೆ ಎಲ್ಲ ಶಾಸಕರ ಕ್ಷೇತ್ರಗಳಿಗೆ 10 ಕೋಟಿ ರೂಪಾಯಿ ಅನುದಾನವನ್ನು ಕೊಡ್ತೀನಿ ಅಂತೇಳಿ ಅವರು ಘೋಷಣೆ ಮಾಡಿದ್ರು. ನಾವೆಲ್ಲ 10 ಕೋಟಿ ರೂಪಾಯಿ ಅನುದಾನ ಬಂತು ಅಂತ ನಾವೆಲ್ಲ MLAಗಳು ಖುಷಿಯಲ್ಲಿದ್ವಿ. ಆದೇಶ 17ನೇ ತಾರೀಕು 2025 ಜನವರಿನಲ್ಲಿ ಆದೇಶ ಆಯ್ತು, ನಮಗೆ ಕೊಡ್ತೀವಿ ಅಂತ. ನಾವೆಲ್ಲ ಪಟ್ಟಿ ಕೊಟ್ಟಾಯ್ತು. ಇವತ್ತಿನ ತನಕ 1 ರೂಪಾಯಿ ಬಿಡುಗಡೆ ಆಗಲಿಲ್ಲ. 10 ಕೋಟಿ ರೂಪಾಯಿಯನ್ನ ಕೊಡ್ತೀವಿ ಅಂತ ಅನೌನ್ಸ್ ಮಾಡಿದ್ರು ಕಳೆದ ಬೆಳಗಾವಿ ಅಧಿವೇಶನದಲ್ಲಿ. ಆದೇಶ ಆಯ್ತು. ಇವತ್ತಿನ ತನಕ ನಾವೆಲ್ಲ ಲೀಸ್ಟ್ ಕೊಟ್ಟು ಗುದ್ಲಿ ಪೂಜೆ ಮಾಡಿದ್ದು 1 ರೂಪಾಯಿ ಅನುದಾನ ಬಿಡುಗಡೆ ಆಗಲಿಲ್ಲ. ಇವತ್ತು ಬೆಳಗಾವಿ ಅಧಿವೇಶನಕ್ಕೆ ಮತ್ತೆ ನಾವು ಸೇರಿದೀವಿ. ನಾನು ಮುಖ್ಯಮಂತ್ರಿಗಳಿಗೆ ಕೇಳೋದು, ಗ್ರಾಮೀಣಾಭಿವೃದ್ಧಿ ಇಲಾಖೆಯಲ್ಲಿ ನೀವೇ ಸದನದಲ್ಲಿ ಉತ್ತರದಲ್ಲಿ 10-10 ಕೋಟಿ ರೂಪಾಯಿಯನ್ನ ಶಾಸಕರಿಗೆ ಕೊಡ್ತೀವಿ ಅಂತ ಅನೌನ್ಸ್ ಮಾಡಿ ಆದೇಶ ಬಂದ ನಂತರ 1 ರೂಪಾಯಿ ಅನುದಾನ ಬಿಡುಗಡೆ ಆಗಲಿಲ್ಲ ಅಂತಂದ್ರೆ ಹೆಂಗ್ ನಡೀತಾ ಇದೆ ಸರ್ಕಾರ, ಹೆಂಗ್ ನಡೀತಾ ಇದೆ ಇಲಾಖೆ? ಶಾಸಕರುಗಳಿಗೆ ಕೊಟ್ಟಿದ್ದ ಮೊದಲನೇ ಅನುದಾನ 10 ಕೋಟಿ ರೂಪಾಯಿ, ಅದನ್ನ ಈಗ 25 ಕೋಟಿ ರೂಪಾಯಿ ಮತ್ತೆ ಕೊಡ್ತೀವಿ ಅಂತ ಹೇಳಿದಿರಿ. 25 ಕೋಟಿ ರೂಪಾಯಿ ಕ್ರಿಯಾಯೋಜನೆ ಮಾಡಲಿಲ್ಲ. ಯಾಕೆಂದ್ರೆ 10 ಕೋಟಿ ರೂಪಾಯಿ ಏನ್ ಮಾಡ್ಬೇಕು ಅಂತಾನೆ ಗೊತ್ತಿಲ್ಲ ನಮಗೀಗ. ಹೋದ ವರ್ಷ ಅನೌನ್ಸ್ ಮಾಡಿದ್ದೀನಿ, ಇನ್ನೂ ಕೊಡ್ಲಿಲ್ಲ ಅಂತಂದ್ರೆ ಏನ್ ಮಾಡ್ಬೇಕು ಶಾಸಕರುಗಳ ಪರಿಸ್ಥಿತಿ? ಆದೇಶ ಇಲ್ಲಿದೆ ನನ್ನ ಹತ್ರ.
ಓಕೆ,
ಅದನ್ನ ನಮ್ಮ ವಿಶ್ವನಾಥ್ ಅವರು ಹೇಳಿದ್ರು, ಇದಾರೆ ವಿಶ್ವನಾಥ್ ಅವರು, ಬೇರೆ ಎಲ್ಲ ಶಾಸಕರು ಹೇಳಿದ್ರು, ಎಲ್ಲ ಶಾಸಕರು, ಅದು ರೂಲಿಂಗ್ ಪಾರ್ಟಿನೂ ಸೇರಿಸಿ ಅನ್ಸುತ್ತೆ.
ಮುಂದೆ
ಬಂದಿಲ್ಲ, ಆದೇಶ ಆಗಿ ಎಲ್ಲ ಆಗಿದ್ರು ಕೂಡ ಹಣ ಬಿಡುಗಡೆ ಮಾಡಿಲ್ಲ. ನಾನು ಪರ್ಸೆಂಟೇಜ್ ಓದದ್ನಲ್ಲ. ಇನ್ನ ಯುವಕರೇ ನಮ್ಮ ಭವಿಷ್ಯ, ಈ ಯುವಕರೇ ನಮ್ಮ ಭವಿಷ್ಯ ಹೇಳೋದು ಮುಗ್ದೋಯ್ತು. ನನ್ನ ಕೊನೆ ಎಂಡಿಗೆ ಬಂದ್ಬಿಟ್ಟಿದ್ದೀನಿ.
ಓಕೆ,
ಹಾ, ಆಗೋಯ್ತಲ್ಲ. ಹಾ, ಇನ್ನ
15 ಅರ್ಧ ನಿಮಿಷ.
ಇಲ್ಲ, ಮುಗಿಸ್ಬಿಡ್ತೀನಿ. ಮುಖ್ಯಮಂತ್ರಿಗಳು ಸಾವಧಾನದಿಂದ ಕೇಳ್ತಾ ಇದ್ದಾರೆ, ಮುಗಿಸ್ತೀನಿ ನಾನು. ಯುವ ಸಬಲೀಕರಣ, ಅದಕ್ಕೆ ಅಲಾಟ್ ಮಾಡಿರೋದು ಬಹಳ ಕಡಿಮೆ. ನಿಮಗೂ ಗೊತ್ತಿದೆ, ಸ್ಪೋರ್ಟ್ಸ್ ಅಂದ್ರೆ ನೆಗ್ಲೆಕ್ಟೆಡ್ ಸೆಕ್ಟರ್. 270 ಕೋಟಿ ಸರ್ಕಾರ ಏನೋ ಮಾಡ್ಲಿ ಅಂತ 270 ಕೋಟಿ ಕೊಟ್ಟಿದ್ದಾರೆ. ಆ ಇಲಾಖೆಯವರು ಬಿಡುಗಡೆ ಮಾಡಿದ್ರು. 270 ಕೋಟಿಯಲ್ಲಿ ಮುಖ್ಯಮಂತ್ರಿಗಳು ಅವರಿಗೆ 145 ಕೋಟಿ ಬಿಡುಗಡೆ ಮಾಡಿದ್ರು. 145 ಕೋಟಿ ಬಿಡುಗಡೆ ಮಾಡಿದ್ರು ಮುಖ್ಯಮಂತ್ರಿಗಳು. ಅವ್ರ ಖರ್ಚು ಎಷ್ಟು ಮಾಡಿದ್ರು? 100ನ್ನ ಸೈಡ್ಗೆ ಇಟ್ಬಿಟ್ರು. 40 ಕೋಟಿ ಮಾತ್ರ ಖರ್ಚು ಮಾಡಿದ್ರು. 40 ಕೋಟಿ ಮಾತ್ರ ಖರ್ಚು ಮಾಡಿದ್ರು. ಯುವ ಸಬಲೀಕರಣ ಪರ್ಸೆಂಟೇಜು 14%. 100ಕ್ಕೆ ನಾನು ಹೇಳ್ತಾ ಇರೋದು. ಆಮೇಲೆ ನೀವು 20ಕ್ಕೆ ಅಂತ ತಿಳ್ಕೊಂಬೇಡಿ, 100ಗೆ 14 ಮಾರ್ಕ್ಸ್ ಬಂದೈತೆ. ಏನಪ್ಪ, ಏನ್ ಹೇಳ್ತೀರಾ? ಇಟ್ಕೊಬೇಕಾ?
ಹೇಳಿ ಮುಖ್ಯಮಂತ್ರಿಗಳು ಹೇಳ್ಬೇಕು. ಇದು ನೀವು ದುಡ್ಡು ಕೊಟ್ಟರು ಖರ್ಚು ಮಾಡಿಲ್ಲ, ದುಡ್ಡು ಕೊಡೋದೇ ಕಡಿಮೆ, ಅದರಲ್ಲಿ ಡಿಸ್ಕೌಂಟ್ ಹೊಡೆದಿದ್ದೀರಾ ನೀವು. ಅದರಲ್ಲಿ ಇವ್ರು ಡಿಸ್ಕೌಂಟು 80% ಡಿಸ್ಕೌಂಟ್, 80 ಇನ್ನೂ ಜಾಸ್ತಿ 86% ಡಿಸ್ಕೌಂಟ್ ಮಾಡೋರು. ಇನ್ನು ಸಬಲೀಕರಣ, ಯುವಕರು ಸಬಲೀಕರಣ, ಕ್ರೀಡೆ, ನಮಗೆ ಗೋಲ್ಡ್ ಮೆಡಲ್ ಬೇಕು, ಒಲಿಂಪಿಕ್ ಅಲ್ಲಿ ಬೇಕು, ಏಷ್ಯನ್ ಗೇಮ್ಸ್ ಅಲ್ಲಿ ಬೇಕು. ಯಾವ ಗೇಮಲ್ಲಿ ಬರ್ತದೆ ಸರ್ ಇದು? ಇದು ಇನ್ನು ಯೋಜನೆ, ಅದಕ್ಕೆ 3,857 ಕೋಟಿ ಕೊಟ್ಟಿದ್ದೀರ. ಅದಕ್ಕೆ ಅನುದಾನ ಲಭ್ಯ ಇರೋದು, ಒಟ್ಟು ವೆಚ್ಚ ಮಾಡಿರೋದು ಅವರು 1,081 ಕೋಟಿ. ಹತ್ತತ್ರ 3,000 ಕೋಟಿ ಬಿಡುಗಡೆ ಕೊಟ್ಟಿರೋದು ಅದಕ್ಕೆ. ಇವ್ರು ಖರ್ಚು ಮಾಡಿರೋದು 1,081, ಅವ್ರಿಗೆ 19% ಇವರು. ಈ ತರ ನಗರಾಭಿವೃದ್ಧಿ 26,678 ಕೋಟಿ, ಒಟ್ಟು ವೆಚ್ಚ 5,363 ಕೋಟಿ. 26,000 ಕೋಟಿಯಲ್ಲಿ 5,000 ಖರ್ಚು ಮಾಡೋರು, ಅನುದಾನ ಅವ್ರಿಗೆ ಅಲಾಟ್ ಆಗಿರೋದು 19%. ಇದು ಅವರ ನೀನು ಕ್ವಾರ್ಟರ್ ಬೇರೆ, ಇದು ನಾನು ಹೇಳಿದ್ದು ಹಾಫ್ ಬಾಟ್ಲು, ಕ್ವಾರ್ಟರ್ ಬಾಟ್ಲು ಬೇರೆ ಐತೆ, ಅದೇ ಹೇಳ್ಬಿಟ್ರೆ ಇನ್ನೂ ಕಡಿಮೆ. ಎಲ್ಲ 2.5%, 5%, 10% ಎಲ್ಲ ಇದೆ. ಅವ್ರು ಕ್ವಾರ್ಟರ್ ಅಲ್ಲಿ ಅಚೀವ್ ಮಾಡಿರೋದು. ಏನೋ ಇದೆ, ಏನೋ ಟೆಂಡರ್ ಕರಿಬೇಕು, ಏನೋ ಮಾಡ್ತಾರೆ, ಬಿಟ್ಬಿಡಿ ಅದನ್ನು. ಬೇಕಾದ್ರೆ ಕ್ವಾರ್ಟರ್ ನಾನು ಹೇಳಿಲ್ಲ, ಅದನ್ನು ನಾನು ದಾಖಲೆ ತರಿಸ್ಕೊಂಡಿದ್ದೆ. ಕ್ವಾರ್ಟರಲ್ಲೂ ಫೇಲು, ಹಾಫಲ್ಲೂ ಫೇಲು. ಇನ್ನು ಮುಗಿದೋದ್ಮೇಲೆ, ಈ ವರ್ಷ ಮುಗಿದೋದ್ಮೇಲೆ ಏನ್ ಮಾಡ್ತೀರಾ ಇಲಾಖೆ ಹಣನ? ಅದರಿಂದ ಇವತ್ತು ಎಲ್ಲಾ ಇಲಾಖೆಯಲ್ಲೂ ಕೂಡ ಈ ತರ ಫೇಲ್ ಆಗಿರೋದನ್ನ ನಾವು ನೋಡ್ತಾ ಇದ್ದೀರಿ ಅಧ್ಯಕ್ಷರೇ. ಇವತ್ತು ಈ ಬೆಳಗಾವಿ ಅಧಿವೇಶನದಲ್ಲಿ ನಾನು ಇಷ್ಟೊಂದು ಹೇಳಿದ್ದೀನಿ ನಾನು ತಮಗೆ. ಇನ್ನು ಲಾಸ್ಟ್ ಬರ್ತಾ ಇದ್ದೀನಿ. ಇದು ಈ ಕಲ್ಯಾಣ ಕರ್ನಾಟಕದ ಸಮಸ್ಯೆಗಳು. ಈಗ ಇಷ್ಟೊತ್ತು ನಾನು ಏನ್ ಹೇಳಿದೆ, ಏನೇನ್ ಹೇಳಿದ್ರಿ, ಏನೇನ್ ತಪ್ಪು ಮಾಡಿದ್ರಿ, ಏನೇನ್ ಮೋಸ ಮಾಡಿದಿರಿ ಅಂತ ಹೇಳಿದ್ದೀನಿ. ಈ ಕಲ್ಯಾಣ ಕರ್ನಾಟಕದ ಸಮಸ್ಯೆಗಳು, ಅದರಲ್ಲೂ ಉತ್ತರ ಕರ್ನಾಟಕದಲ್ಲಿ ಕಲ್ಯಾಣ ಕರ್ನಾಟಕ ಬಹಳ ಹಿಂದುಳಿದ ಇರೋದು ತಮಗೂ ಗೊತ್ತಿದೆ. ಇಲ್ಲಿ ಸಮಸ್ಯೆ ಏನು ಅಂತ ಹೇಳಿದ್ರೆ, 2024-25ರಲ್ಲಿ 53 ಪದವಿ ಕಾಲೇಜುಗಳಲ್ಲಿ, ಇದೊಂದು ಇಂಪಾರ್ಟೆಂಟ್ ನೋಡಿ, ತಾವು ಕೇಳಿಸ್ಕೊಳ್ಳೇಬೇಕು, ಶೂನ್ಯ ಫಲಿತಾಂಶ.
24-25ರಲ್ಲಿ ಕಲ್ಯಾಣ ಕರ್ನಾಟಕದ 53 ಕಾಲೇಜುಗಳಲ್ಲಿ ಪದವಿ ಪೂರ್ವ ಪರೀಕ್ಷೆಯಲ್ಲಿ ಶೂನ್ಯ ಫಲಿತಾಂಶ. ಮೂಲ ಕರ್ನಾಟಕ ಸರ್ಕಾರದ ಯೋಜನಾ ಇಲಾಖೆಯಿಂದ ತಗೊಂಡಿರೋ ವರದಿ. ಶೂನ್ಯ, 53 ಕಾಲೇಜು. ಕಲಬುರಗಿ ಜಿಲ್ಲೆ 22 ಕಾಲೇಜು ಶೂನ್ಯ ಫಲಿತಾಂಶ. ಬೀದರ್ 16, ಯಾದಗಿರಿ 6, ಬಳ್ಳಾರಿ 5, ಕೊಪ್ಪಳ 2, ರಾಯಚೂರು 2, ಶೂನ್ಯ ಫಲಿತಾಂಶ. ಗಮನಿಸಬೇಕು, ಬಹಳ ಇಂಪಾರ್ಟೆಂಟು. 5 ಮೊರಾರ್ಜಿ ದೇಸಾಯಿ ಶಾಲೆ, ಅಲ್ಲೇ ಮಕ್ಕಳು ಅಲ್ಲೇ ಇರ್ತಾರೆ, 24 ಗಂಟೆ ಅಲ್ಲೇ ಇರ್ತಾರೆ, ಅಲ್ಲೇ ಪಾಠ ಮಾಡ್ತಾರೆ. ಅಲ್ಲೇ ನಾನು ಕೂಡ ಗ್ರಾಮವಾಸ್ತವ್ಯ ಮಾಡಿದಾಗ ಅಲ್ಲೇ ಇದ್ದೆ, ಎಲ್ಲ ನನ್ನ ಗ್ರಾಮವಾಸ್ತವ್ಯ ಅಲ್ಲೇ ಇರ್ತಾ ಇದ್ದೆ. ಅಲ್ಲಿ ಅಲ್ಪಸಂಖ್ಯಾತರ ಕಾಲೇಜು, ಅದು ಮೈನಾರಿಟಿ ಕಾಲೇಜು, ಶೂನ್ಯ ಫಲಿತಾಂಶ. 5 ಮೊರಾರ್ಜಿ ಶಾಲೆಯ ಅಲ್ಪಸಂಖ್ಯಾತರಿಗೆ ಶೂನ್ಯ ಫಲಿತಾಂಶ. 2020-25ರ SLC ಪರೀಕ್ಷೆಯಲ್ಲಿ ಕಲ್ಯಾಣ ಕರ್ನಾಟಕ ಕೊನೆಯ ಸ್ಥಾನ. ಕಲಬುರಗಿ ಜಿಲ್ಲೆ ಫಲಿತಾಂಶ 42.43%. ಮಂಗಳೂರದು ಜಾಸ್ತಿ, 60 ಮೇಲೆ ಹೋಗ್ಬಿಟ್ಟಿದೆ. ಕಲ್ಯಾಣ ಕರ್ನಾಟಕದಲ್ಲಿ ಹೇಳಿದ್ರು ಮುಖ್ಯಮಂತ್ರಿಗಳು, 21,000 ಶಿಕ್ಷಕರ ಹುದ್ದೆಯನ್ನ ನಾನು ಭರ್ತಿ ಮಾಡ್ತೀನಿ ಅಂತ ಹೇಳಿದ್ರು. ಆದರೆ ಇದುವರೆಗೂ ಭರ್ತಿ ಮಾಡಲೇ ಇಲ್ಲ, ಇದುವರೆಗೂ ಭರ್ತಿ ಮಾಡಲೇ ಇಲ್ಲ.
ಈ ಕಡೆ ಇದೆ ಫಸ್ಟಿಗೆ, ಇದು ಈ ಕಡೆ ಬೆಲ್ಲದ ಹೇಳ್ತೇನೆ, ಬೆಲ್ಲದ
ರಾಜ್ಯದಲ್ಲಿ ಅತಿ ಅಪೌಷ್ಟಿಕತೆ ಒಳಗಾದ ಜಿಲ್ಲೆಗಳ ಪಾಲಿಗೆ ಕರ್ನಾಟಕ ಮುಂದೆ ಇದೆ.
ಬೆಲ್ಲ ಈ ಕಡೆ ಕೊಟ್ಟ ನಂತರ
56,244 ಮಕ್ಕಳು ಅಪೌಷ್ಟಿಕತೆ ಇದೆ.
ಬೆಲ್ಲದ ಕೇಳಿದ್ದ.
50,224 ಮಕ್ಕಳು ಅಪೌಷ್ಟಿಕತೆ ಕಲ್ಯಾಣ ಕರ್ನಾಟಕದಲ್ಲಿ. ಊಟ ಪೌಷ್ಟಿಕ ಆಹಾರ ಇಲ್ಲದೆ 21ನೇ ಶತಮಾನ ನಮ್ದು. ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಅಪೌಷ್ಟಿಕತೆ ವರದಿ ಕರ್ನಾಟಕ ಸರ್ಕಾರದ ಸಾಂಖ್ಯಿಕ ಇಲಾಖೆ ವರದಿ ಕೊಟ್ಟಿರೋದು ನಾನು ಇದನ್ನ ಹೇಳ್ತಾ ಇದ್ದೀನಿ. ರಾಜ್ಯದ ಆದಾಯ, ತಲಾ ಆದಾಯ, ಬೆಂಗಳೂರಲ್ಲಿ ತಲಾ ಆದಾಯ 7,25,000 ಇದೆ. ತಲಾ ಆದಾಯ 7 ಲಕ್ಷ. ನೀವು ಕಲಬುರಗಿಗೆ ಹೋದ್ರೆ 1,43,000 ತಲಾ ಆದಾಯ. ಅತಿ ಹೆಚ್ಚು ಕಾರ್ಮಿಕರು ಇರುವಂತ ಇದನ್ನ ನಾನು ಹೇಳ್ತಾ ಇದ್ದೀನಿ. ಇವತ್ತು ನಾನು ಇಷ್ಟೆಲ್ಲ ಯಾಕೆ ಹೇಳಿದೆ ಅಂತ ಹೇಳಿದ್ರೆ, ಅದೇ ಮುಖ್ಯಮಂತ್ರಿಗಳೇ, ಎಲ್ಲೋ ಒಂದ್ ಕಡೆ ತಪ್ಪಾಗಿರ್ಬೇಕಿದು. ನಾನು ಕಳೆದ ನಂಜುಂಡಪ್ಪ ವರದಿ ಬಂದು 17, 18 ವರ್ಷ ಆಗಿರ್ಬೇಕು. ಹಣ ಬಿಡುಗಡೆ ಮಾಡಿದ್ದೀನಿ, ಬಿಡುಗಡೆ ಮಾಡಿದ್ದೀನಿ ಅಂತ ಎಲ್ಲ ಹೇಳ್ತಾ ಇದ್ದಾರೆ. ನೀವು ಹೇಳಿದ್ದೀರ, ಎಲ್ಲರೂ ಹೇಳಿದ್ದಾರೆ. ಈ ಎಲ್ಲೋಯ್ತು ಹಣ, ಎಲ್ಲೋಯ್ತು ಹಣ? ಯಾವ ಕಾಂಟ್ರಾಕ್ಟರ್ ತಿಂದಿದ್ದಾನೆ ಹಣನ, ಇಷ್ಟೊಂದು ಹಣನ? ಎಲ್ಲಿ ಮೋಸ? ಯಾವ ಅಧಿಕಾರಿ ಪ್ರಾಜೆಕ್ಟ್ ಅನ್ನ ಸರಿ ಮಾಡದೆ ನೀರಾವರಿ ಯೋಜನೆ ಇರ್ಬೋದು, ಬೇರೆ ಇರ್ಬೋದು, ನುಂಗಿದರೆ. ಎಂದಾದ್ರೂ ನಾವು ಯೋಚನೆ ಮಾಡಿದಿರಾ? ಉತ್ತರ ಕರ್ನಾಟಕ ಚರ್ಚೆ ಬಂದಾಗ ಹಣ ಬಿಡುಗಡೆ ಮಾಡಬೇಕು, ಹಣ ಆಯ್ತು, ಹಣ ಬಿಡುಗಡೆ ಮಾಡೋಣ. ಅಲ್ಲಿರೋ ಬಡವರನ್ನ ನಾವು ನೋಡಬೇಕು. ಉತ್ತರ ಕರ್ನಾಟಕದಲ್ಲಿರೋ ಬಡವರ ಜನರ ಇಷ್ಟೆಲ್ಲ ಹಣ ಬಿಡುಗಡೆ ಸರ್ಕಾರ ಮಾಡ್ತಾ ಇದೆಯಲ್ಲ, ಎಲ್ಲಿ ಹೋಗ್ತತೆ? ಯಾವ ಕಾಂಟ್ರಾಕ್ಟರ್ ಜಾಬ್ ಹೋಗ್ತಾ ಇದೆ? ಯಾರೇ ಆಗಿರ್ಬೋದು, ನಾನು ಇದೇ ಸರ್ಕಾರ ಅಂತಲ್ಲ, ಏನಾನ ಮಾಡ್ಬೇಕಲ್ಲ. ಇವಾಗ ಚರ್ಚೆ ಮಾಡಿದ್ರಿ, ಮೊದಲನೇ ದಿನನೇ ಅಧಿವೇಶನದಲ್ಲಿ ನಾವು ಫಸ್ಟ್ ಟೈಮ್ ಇತಿಹಾಸದಲ್ಲಿ ಕೊನೆಗೆ ಓದ್ತಾ ಇದ್ದಿದ್ನ ತಮ್ಗೊಪ್ಪಿಸಿ ನಾವು ಮೊದಲನೇ ದಿನನೇ ತಗೊಂಡಿದ್ರಿ. ಇವರು ಹೇಳಿದ್ರು, ನಾವು 10 ದಿನದಿಂದ ಹೇಳ್ತಾ ಇದ್ರಿ, ಇವತ್ತು ನಿನ್ನೆ ಹೇಳಿದ್ರಷ್ಟೇ ಇವರು. ಆಯ್ತು, ಪರವಾಗಿಲ್ಲ, ಕೈ ಜೋಡಿಸ್ತಾರಲ್ಲ, ನಮ್ಮ ಮಾತಿಗೆ ಬೆಲೆ ಕೊಟ್ಟಿದ್ದಾರೆ, ಅದಕ್ಕೆ ಧನ್ಯವಾದ. ಆದ್ರೆ ನಾನು ಹೇಳುವಂಥದ್ದು, ಇದನ್ನ ಏನ್ ಮಾಡ್ತೀರಾ? ಇದಕ್ಕೊಂದು ಏನಾದ್ರೂ ಒಂದು ಈ 20 ವರ್ಷದ ಆಡಿಟ್ ಏನಾನ ಮಾಡ್ತೀರಾ? ಎಷ್ಟು ಹಣ ಬಿಡುಗಡೆ ಆಗಿದೆ, ಎಷ್ಟು ಖರ್ಚಾಗಿದೆ, ಯಾರ್ಯಾರ ಜೋಬಿಗೆ ಎಷ್ಟೆಷ್ಟು ದುಡ್ಡು ಹೋಗಿದೆ, ಬಡವನಿಗೆ ಎಷ್ಟು ಸಿಕ್ಕಿದೆ, ಕೊನೆಗೆ ಅಲ್ಟಿಮೇಟ್ ಬಡವನಿಗೆ ಎಷ್ಟು ಸಿಕ್ಕಿದೆ. ಇದು ನನ್ನ ಡಿಮ್ಯಾಂಡ್, my demand. ನಾನು ಆಗ್ರಹ ಮಾಡ್ತಾ ಇದ್ದೀನಿ, ಇದು ತನಿಖೆ ಆಗಲೇಬೇಕು. ಮುಂದೆ ಈ ಪ್ರಾಜೆಕ್ಟ್ಗಳನ್ನ ಕೊಡಬೇಕಾದ್ರೆ ಸಮಗ್ರವಾಗಿ ಯೋಚನೆ ಮಾಡಿ ಕೊಟ್ಟು ಫಾಲೋ ಅಪ್ ಮಾಡಬೇಕು. ಎಲ್ಲ ಸರ್ಕಾರನೂ ಫಾಲೋ ಮಾಡಬೇಕು ಅನ್ನೋದು ಅಧ್ಯಕ್ಷರೇ, ಈ ಡಿಮ್ಯಾಂಡ್ ಅನ್ನು ನಾನು ಇವತ್ತು ಮಾಡ್ತಾ ಇದ್ದೀನಿ. ಇವತ್ತು
ಓಕೆ.
ಇದರಿಂದ ಕಲ್ಯಾಣ ಕರ್ನಾಟಕಕ್ಕೆ ಆಗ್ತೈತೆ ಅಧ್ಯಕ್ಷರೇ. ಬಹಳ ಇಂಪಾರ್ಟೆಂಟು. ಈ ಕೆಲಸ ಮಾಡಕ್ಕೆ ಒಂದು ದೃಢತೆ ಬೇಕು, ದೃಢತೆ ಬೇಕು. ಈ ಕೆಲಸ ಮಾಡಬೇಕಾದ್ರೆ ದೃಢತೆ ಬೇಕು, ನಾಯಕತ್ವ ಬೇಕು, ಇಚ್ಛಾಶಕ್ತಿ, ಕರೆಕ್ಟ್, ಇಚ್ಛಾಶಕ್ತಿ ಬೇಕು, ಕರೆಕ್ಟ್ ವರ್ಡ್, ಇಚ್ಛಾಶಕ್ತಿ ಬೇಕು, ನಾಯಕತ್ವ ಬೇಕು. ಆ ನಾಯಕತ್ವ ಇದ್ರೆ ಮಾತ್ರ ಉತ್ತರ ಕರ್ನಾಟಕದ ಅಭಿವೃದ್ಧಿ ಆಗ್ತೈತೆ. ಒಬ್ಬ ರಾಜ ಯುದ್ಧ ಮಾಡಕ್ ಹೋದ್ರೆ ಒಂದ್ ಹೆಜ್ಜೆ ನಾನು ಇದು ಗಾದೆ ಹೇಳ್ತಾರೆ, ಒಂದ್ ಹೆಜ್ಜೆ ಮುಂದೆ ಇಟ್ರೆ ಸೈನಿಕ 10 ಹೆಜ್ಜೆ ಮುಂದೆ ಇಡ್ತಾನೆ. ಒಬ್ಬ ರಾಜ ಏನಾದ್ರೂ ಒಂದ್ ಹೆಜ್ಜೆ ಹಿಂದೆ ಇಟ್ರೆ 1000 ಹೆಜ್ಜೆ ಹಿಂದೆ ಓಡೋಗ್ತಾನಂತೆ ಸೈನಿಕ, ಅಂದ್ರೆ ಯುದ್ಧದಲ್ಲಿ. ಇವತ್ತೇನಾಗಿದೆ? ಬೆಳಗಾವಿ ಅಧಿವೇಶನ ನಡೆಸ್ತಾ ಇದ್ದೀನಿ, ನಾಯಕತ್ವ ನಾನು ಹೇಳ್ತಾ ಇದ್ದೀನಿ, ಉತ್ತರ ಕರ್ನಾಟಕ ಏನೋ ಬೇಕು, ನಾಯಕತ್ವ ಇದ್ರೆ ಮಾತ್ರ ಇಲ್ಲಿ ಪರಿಹಾರ ಕಂಡುಕೊಳಕ್ಕಾಗೋದು. ಇಲ್ಲಿ ಬೆಳಗಾವಿ ಅಧಿವೇಶನ ನಡೀತಾ ಇದೆ, ಮುಖ್ಯಮಂತ್ರಿಗಳು ಇಲ್ಲೇ ಕೂತಿದ್ದಾರೆ, ನನ್ನ ಕಣ್ಣೆದುರಿಗೆ ಕೂತಿದ್ದಾರೆ. ನೆನ್ನೆನೂ ನನಗೆ ಸಿಕ್ಕಿ ನಿಮ್ ಚೇಂಬರ್ ಅಲ್ಲಿ ಬಂದಿದ್ನಲ್ಲ, ಯಾಕಪ್ಪ ಸಣ್ಣಗಾಗಿದ್ಯಾ, ನಾಟಿ ಕೋಳಿ ತಿನ್ನು ಅಂದ್ರು ನನಗೆ ನಿಮ್ ಚೇಂಬರ್ ಬಂದಾಗ. ನಾನು ಇಲ್ಲ ಸರ್, ನಾನು ಬಿಟ್ಬಿಟ್ಟಿದ್ದೀನಿ, ನಾನ್ ವೆಜ್ ಬಿಟ್ಬಿಟ್ಟಿದ್ದೀನಿ ಅಂತ ಹೇಳಿದೆ,
ನಾನ್ ವೆಜ್ ಬಿಟ್ಟಿದ್ದೀನಿ ಅಂತ ಹೇಳಿದ್ವಿ ಇವನು,
ಅದು ಬೇರೆ ಪ್ರಶ್ನೆ. ಮುಖ್ಯಮಂತ್ರಿ ಇಲ್ಲಿದ್ದಾರೆ ಮುಖ್ಯಮಂತ್ರಿ.
ಬಿಡ್ಬೇಡಪ್ಪ ಅಂತ ಹೇಳಿದೆ ನಾನು.
ಒಬ್ಬ ಕಾಂಗ್ರೆಸ್ MLC ಮುಖ್ಯಮಂತ್ರಿ DK Shivakumar ಅಂತ ಹೇಳಿ ಟ್ವೀಟ್ ಮಾಡ್ತಾರೆ.
ಆಯ್ತು,
ಆಯ್ತು, ಇರ್ಲಿ. ಯಾಕೆ ನಾನ್ ನಾಯಕತ್ವದ ಪ್ರಶ್ನೆ ಕೇಳ್ತಾ ಇರೋದು?
ನಾನು ಉತ್ತರ ಕರ್ನಾಟಕ ಆಗ್ತಲ್ಲ, ಉತ್ತರ ಕರ್ನಾಟಕ ಆಗ್ತಲ್ಲ.
ಇರ್ಬೇಕಲ್ಲ, ನಾಯಕತ್ವ ಇರಬೇಕಲ್ಲ. ಇವತ್ತು ನಾವ್ಯಾರು ಪ್ರಶ್ನೆ ಮಾಡಿಲ್ಲ, ಇವ್ರ ನಾಯಕತ್ವನ ನಾವು ಪ್ರಶ್ನೆ ಮಾಡಿದಾರ? ನಾವ್ಯಾವ ಪ್ರಶ್ನೆನೇ ಮಾಡಿಲ್ಲ ನಾವು ನಾಯಕತ್ವನ.
ಅವ್ರು ಏನ್ ಹೇಳಿದಾರೆ ಅಂತ ಏನು ಹೇಳಪ್ಪ ಅದನ್ನು.
ಅದನ್ನ ಹೇಳಿದಾರೆ, ನಾನು ನಿದ್ದೆ ಮಾಡಿದ್ದೆ, ಕಣ್ಣು ಮುಚ್ಕೊಂಡು ಟ್ವೀಟ್ ಮಾಡ್ಬಿಟ್ಟೆ ಅಂತ ಒಂದರಲ್ಲಿ ಬಂದೈತೆ. ಅವನೇ ನಾನು ಟ್ವೀಟ್ ನಾವು ಅವನ್ ಯಾವನೋ ಮಾಡ್ಬಿಟ್ಟ ಅಂತ ಇನ್ನೊಂದರಾಗ ಬಂದೈತೆ. ಇನ್ನೊಂದು ಕೈ ತಪ್ಪು, ಪ್ರಿಂಟ್ ತಪ್ಪು ಅಂತ ಇನ್ನೊಂದರ ಬಂದೈತೆ. ಯಾವ್ದು ಸರಿ ಅಂತ ನನ್ಗೆ ಗೊತ್ತಿಲ್ಲ ಸರ್, ನೀವು ಅವ್ರ ಕರೆದು ಕೇಳ್ಬೇಕು, ನಿಮ್ಮ ಅಧಿಕಾರ.